ಅಮೆರಿಕ ಅಧ್ಯಕ್ಷ ಟ್ರಂಪ್ ಬೆಂಬಲಿಗನಿಂದ ವಿವಾದಾತ್ಮಕ ಪೋಸ್ಟ್ ಈಗ ಒಂದು ವೈರಲ್ ಆಗಿದೆ. ಕ್ರಿಶ್ಚಿಯನ್ ರಾಷ್ಟ್ರದಲ್ಲಿ ಹಿಂದೂ ದೇವರ ಪ್ರತಿಮೆ ಯಾಕೆ? ಟ್ರಂಪ್ ಬೆಂಬಲಿಗ ಅಲೆಕ್ಸಾಂಡರ್ ಡಂಕನ್ನಿಂದ ಪೋಸ್ಟ್ ಆಗಿದೆ. ನೋಡಿ, ಬೇರೆ ಬೇರೆ ದೇಶಗಳು ಹೆಂಗಿದಾರ್ರಿ, ನಮ್ಮದು ಇದೆ ಭಾರತ. ನಾವು ಸರ್ವಧರ್ಮೀಯರು, ನಾವೆಲ್ಲರಿಗೂ ಕೂಡ ಅವಕಾಶವನ್ನು ಕೊಟ್ಟಿದ್ದೇವೆ, ಜಾತ್ಯತೀತವಾದಿಗಳು ನಾವು. ನೋಡಿ ಅಲ್ಲಿ ಹೆಂಗಿದ್ದಾರೆ. ಟ್ರಂಪ್ ಬೆಂಬಲಿಗ ಅಲೆಕ್ಸಾಂಡರ್ ಡಂಕನ್ನಿಂದ ಈ ಪೋಸ್ಟ್ ಬಂದಿದೆ. ಟೆಕ್ಸಾಸ್ನಲ್ಲಿರುವಂತಹ ಹನುಮಂತ ದೇವರ ಪ್ರತಿಮೆ ಯಾಕೆ? ನೋಡಿ, ಒಂದೊಂದೇ ಒಂದೊಂದೇ ಭಾರತೀಯರನ್ನ ಕೆದಕ್ತಾ ಇದ್ದಾರೆ ಇವರು. ಈ H-1B ವೀಸಾದಾಯಿತು, ಅಲ್ಲಿ ನಮ್ಮ ಭಾರತೀಯರನ್ನ ದಬ್ತಾ ಇದ್ದಾರೆ. ಇಲ್ಲಿ ನೋಡಿದ್ರೆ ಹಿಂದೂ ದೇವಾಲಯಗಳು ಯಾಕೆ ಅಂತ ಪೋಸ್ಟ್ ಮಾಡಿದ್ದಾನೆ. ನಾವು ಯಾಕೆ ಪ್ರತಿಮೆಗೆ ಅನುಮತಿಸ್ತಾ ಇದ್ದೇವೆ ಅಂತ ಟೀಕೆ ಮಾಡಿದ್ದಾರೆ. ಇನ್ನೊಂದು ಪೋಸ್ಟ್ನಲ್ಲಿ ನಾವು ದೇವರ ಅಡಿಯಲ್ಲಿ ಒಂದೇ ರಾಷ್ಟ್ರ ಎಂಬುದನ್ನು ಮರೆಯಬಾರದು, ದೇವರು ಒಬ್ಬನೇ, ಅದು ಏಸು ಕ್ರಿಸ್ತ, ಅಂದರೆ ಬೇರೆದೆಲ್ಲ ದೇವರಲ್ಲ ಅಂತ. ಆದರೆ ನಾವು ದೇವರೊಬ್ಬ ನಾಮ ಹಲವು, ಕಂಡು ಕಂಡು ದೇವರಿಗೆ ಎಲ್ಲ ಕಟ್ಕೊಳ್ತಾರೆ. ಆತ ರಾಜಾಧಿರಾಜ, ಪ್ರಭುಗಳ ಪ್ರಭು ಎಂಬುದನ್ನು ಎಂದಿಗೂ ಮರೆಯಬಾರದು. ಮತ್ತೊಂದು ಪೋಸ್ಟ್ ಹಾಕಿ ತಮ್ಮ ಹೇಳಿಕೆಗೆ ಈತ ಸಮರ್ಥನೆಯನ್ನು ಮಾಡಿಕೊಂಡಿದ್ದಾನೆ. ನೋಡಿ, ಅಮೇರಿಕಾದಲ್ಲಿರುವಂತಹ ಹಿಂದೂ ದೇವಾಲಯಗಳ ಬಗ್ಗೆ, ಅಂದರೆ ಓವರಾಲ್ ಭಾರತದ ದೇವಾಲಯಗಳ ಬಗ್ಗೆ ಈತ ಆಕ್ಷೇಪಣೆಯನ್ನು ಹೊರಹಾಕಿದ್ದಾನೆ. ಅಂದರೆ ಇಲ್ಲಿ ಖಂಡಿತ ನಮ್ಗೆ ಗೊತ್ತಾಗ್ತಾ ಇರೋದು ಭಾರತವನ್ನು ಇಲ್ಲಿ ಟಾರ್ಗೆಟ್ ಮಾಡಿದ್ದಾರೆ ಅಂತ. ಅಲ್ಲಿ ಹನುಮಂತನ ಆ ಬೃಹತ್ ಪ್ರತಿಮೆ ಯಾಕೆ ಬೇಕಾಗಿತ್ತು ಅಂತ. ಸುಮಾರು 20 ಲಕ್ಷಕ್ಕಿಂತ ಹೆಚ್ಚು ಭಾರತೀಯರು ಬೇರೆ ಬೇರೆ ದೇಶಗಳಿದ್ದಾರೆ. ಅಲ್ಲಿ ಹೋದರೂ ಕೂಡ ನಮ್ಮ ಆಚರಣೆ, ಸಂಪ್ರದಾಯ ಅದ್ಯಾವುದನ್ನು ಕೂಡ ಅವರು ಮರೆತಿಲ್ಲ. ಇಲ್ಲಿನ ಪೂಜೆ ಪುನಸ್ಕಾರಗಳು ಅಲ್ಲೂ ಕೂಡ ಅವರು ಅಳವಡಿಸ್ಕೊಂಡಿದ್ದಾರೆ. ಆದರೆ ಈಗ ನೋಡಿದ್ರೆ ಟ್ರಂಪ್ನ ಬೆಂಬಲಿಗ ಈ ರೀತಿ ಪೋಸ್ಟ್ ಹಾಕಿರೋದರ ಹಿಂದಿನ ಉದ್ದೇಶ ಭಾರತೀಯರನ್ನ ಕೆರಳಿಸುವಂತಹ ಪ್ರಯತ್ನ ಮತ್ತು ಟಾರ್ಗೆಟ್ ಮಾಡೋದು ಗೊತ್ತಾಗ್ತಾ ಇದೆ.